ನೋಡಿ, ಈ ತಿರುವಿನಲ್ಲಿ ಪಾಪ ನೋಡಿ, ನಿನ್ನೆ ಆದ್ದು ಇದು ಇನ್ಸಿಡೆಂಟು. ನೋಡಿ, ಕಾರ್ ಹೋಗಿ ಆ ಮೂಲೆಗೆ ಹೊಡ್ಕೊಂಡಿದೆ. ಸೊ ಇಲ್ಲಿ ಒಂದು KSRTC ಬರ್ತಿತ್ತು, ಅದು ಹಾರ್ನ್ ಮಾಡಿಲ್ಲ ಸರ್, ಸಡನ್ನಾಗಿ ಬಂದ್ಬಿಟ್ಟ. ಅದರಿಂದ ನಾವೇನು ಮಾಡಿದ್ವಿ, ಗಾಬರಿಯಿಂದ ಲೆಫ್ಟ್ ಹೊಡೆದ್ಬಿಟ್ವಿ ಸರ್, ಅದರಿಂದ ಈ ರೀತಿ ಆಗಿದೆ ಅಂತ ಈ ಕಾರ್ನ ಚಾಲಕರು ಹೇಳಿದರು. ಸೊ ಅದಕ್ಕೆ ನಾವು ಆಗಾಗ ದಯವಿಟ್ಟು ನಾನು ಕೇಳ್ಕೊಳ್ತೀನಿ, ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಏನು ತಿರುವುಗಳಲ್ಲಿ ಹಾರ್ನ್ ಮಾಡ್ಕೊಬನ್ರಪ್ಪ. ಹಾಂ ನೋಡಿ ಪಾಪ, ಇಂತಹ ಒಂದು ಸಮಸ್ಯೆ ಎಲ್ಲವನ್ನು ಬಿಟ್ಬಿಟ್ಟು ಹೊರ್ಟೋಗಿದ್ದಾರೆ ಪಾಪ ಹುಡುಗರು ಎಲ್ಲ. ನೋಡಿ ಈ ರೀತಿ ಬಿಟ್ಟೋಗಿದ್ದಾರೆ. ಸೊ ಇಲ್ಲೆಲ್ಲ ವೀಲೆಲ್ಲ ತಿರಿಕೊಂಡು ವಿಚಿತ್ರ ಆಗ್ಬಿಟ್ಟಿದೆ. ಪಾಪ ಅವರು ಏನೋ ಟೊಯಿನ್ ಗಾಡಿ ಕರ್ಕೊಬರೋಕೆ ಒಂದು ಪ್ರಯತ್ನ ಮಾಡಿದ್ರು, ಅದು ಏನಾಯ್ತು ಎತ್ತಾಯ್ತು ಎಲ್ಲ ಬಿಟ್ಬಿಟ್ಟು ಹೊರ್ಟೋಗಿದ್ದಾರೆ. ಸೊ ನಾನು ಒಂದು ಮನವಿ ಮಾಡ್ಕೊಳ್ತೀನಿ, ಲಾಸ್ಟ್ ಟೈಮು ಇದೇ ಥರ ಒಂದು ಕಾರ್ನ ಬಿಟ್ಟೋಗಿದ್ರು. ಸೊ ಇದು ತಿರುವಾಗಿದ್ರಿಂದ ಇಲ್ಲೇನೋ ಕಳ್ಳತನ ಆಗಲ್ಲ ಅನ್ಕೋತೀನಿ, ಯಾಕಂದ್ರೆ ವಾಹನಗಳು ಎನಿ ಟೈಮ್ ಬರ್ತಾ ಇರ್ತವೆ. ಆದರೂ ಹೇಳೋಕ್ಕಾಗಲ್ಲ. ಏನೋ last time including diesel petrol ಸಮೇತ ಎಲ್ಲವನ್ನು ಕಳ್ತನ ಮಾಡಿದ್ರು, ಟೈರು ಆಮೇಲೆ ಬಂದು ಬ್ಯಾಟ್ರಿ ಎಲ್ಲ ಕಳ್ತನ ಮಾಡ್ಕೊಂಡು ಹೋಗಿದ್ರು. ಸೊ ದಯವಿಟ್ಟು ಅದಕ್ಕೆ ನಾನು ಯಾವ್ದಾದ್ರು ಏನು ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಈ ಭಾಗವಾಗಿ ಏನಾದರೂ ಈ ಥರ ಒಂದು ಅಪಘಾತ ಅನಾಹುತಗಳು ಕಂಡು ಬಂದಲ್ಲಿ ಯಾವುದು ಆಗದೇ ಇರಲಿ, ಈ ಥರ ವಾಹನವನ್ನು ಬಿಟ್ಟೋಗ್ಬೇಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ತೀನಿ. ಸೊ ದಯವಿಟ್ಟು ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ಒಂದು ಹಾರ್ನ್ ಮಾಡಿ ತಿರುವುಗಳಲ್ಲಿ. ಸೊ ಈ ಹುಡುಗರು ಹೇಳಿದ್ರೆ ಹೇಳಿಕೆ ಬಂದು ಯಾವ ರೀತಿ ಇತ್ತು ಅಂದರೆ, ಇಲ್ಲಿ ಬರ್ತಾ ಇದ್ದೇವೆ ಸರ್ ನಾವು ಈ ಟರ್ನಲ್ಲಿ, ಇವರು ಏನು ಬಸ್ಸು ಸಡನ್ನಾಗಿ ಬಂದ್ಬಿಡ್ತು, ನಮಗೆ ಅವ್ರು ಹಾರ್ನ್ ಮಾಡಿದರೆ ಗೊತ್ತಾಗ್ತಿತ್ತು, ಹಾರ್ನ್ ಮಾಡಲಿಲ್ಲ, ಸಡನ್ನಾಗಿ ಬಂದ್ಬಿಡ್ತು. ಆದ್ದರಿಂದ ನಾವೇನು ಮಾಡಿಬಿಟ್ಟು ಈ ಕಡೆ ಲೆಫ್ಟ್ ಹೊಡೆದ್ಬಿಟ್ಟೆ ಸರ್, ಹೊಡೆದೋದ್ರಿಂದ ಈ ರೀತಿ ಆಗೋಯ್ತು ಅಂತ ಇವರ ಒಂದು ಹೇಳಿಕೆ ಸಿಕ್ಕಿದೆ. ಆದ್ದರಿಂದ ದಯವಿಟ್ಟು ನಾವೊಂದು ಮನವಿ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ತಿರುವುಗಳಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ತಿರುವುಗಳಲ್ಲಿ ಹಾರ್ನ್ ಮಾಡದೆ ಬರೋಕ್ಕೋಗ್ಬೇಡಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀವಿ. ಏನು ಜಸ್ಟ್ ಈಗ ಒಂದು ಪ್ರೆಸ್ ಮಾಡಿದ್ರೆ ಹಾರ್ನ್ ಬರುತ್ತೆ ಅಷ್ಟೇ, ಅಲ್ಲಿ ಏನಿಲ್ಲ. ಪ್ರತಿಯೊಂದು ತಿರುವಿನಲ್ಲೂ ನೀವು ಹಾರ್ನ್ ಮಾಡ್ಕೊ ಬರೋದ್ರಿಂದ ಆಗ್ತಕ್ಕಂಥ ಅನಾಹುತ ಅಪಘಾತಗಳು ತಪ್ಪುತ್ತೆ. ಸೊ ಅಲ್ಲಿ ಸಡನ್ ಆಗಿ ಬಂದು ತಿರ್ಸೋದ್ರಿಂದ ಗಾಬರಿಗೊಂಡು ಆ ಹುಡುಗ ಏನು ಮಾಡಿದಾನೆ, ಲೆಫ್ಟ್ ಹೊಡೆದ್ಬಿಟ್ಟಿದ್ದಾನೆ, ಸ್ಟ್ರೈಟ್ ಹೊಡೆದಿದ್ದಾನೆ ಗಾಡಿ. ಅದರಿಂದ ಈ ರೀತಿ ಅಪಘಾತ ಆಗಿದೆ. ಸದ್ಯಕ್ಕೆ ಆ ಕಾರಿನಲ್ಲಿದ್ದಂಥವ್ರಿಗೆ ಏನೂ ಆಗಿಲ್ಲ, ಹುಡುಗರಿಗೆ ಏನು ಏಟು ಗೀಟು ಆ ಥರ ಏನೂ ಆಗಿಲ್ಲ. ಒಂದು ಹುಡುಗನ ಮಾತ್ರ ಕೈ ಏನೋ ಸ್ವಲ್ಪ ನೋವಾಗಿತ್ತು, ನಾನು ನೋಡಿದೆ. ಬಟ್ ಏನೋ ನೋಡಿ ನೋಡಿ ಅವರು ಪುಣ್ಯಾತ್ಮರು, ಈ ಪ್ರೈವೇಟ್ ಬಸ್ನವ್ರು ಯಾವೆಲ್ಲ ಹಾರ್ನ್ ಮಾಡ್ತಾರೆ ಪಾಪ ತಿರುವುಗಳಲ್ಲಿ, ಅವ್ರನ್ನ ನಾವು ಮೆಚ್ಕೋಬೇಕು. ಈ ಕರ್ನಾಟಕ ನಮ್ಮ ಗೌರ್ಮೆಂಟ್ ಬಸ್ಗಳು ಹಾರ್ನೇ ಮಾಡಲ್ಲ. ನಾನು ಸುಮಾರು ಸಲ ನೋಡಿದ್ದೀನಿ, ಬಂದು ಚಕ್ಕನು ಬಂದು ಹಂಗೆ ರಕ್ಕನ್ ತಿರ್ಸ್ತಾರೆ. ಅದರಿಂದ ಎದುರುಗಡೆ ಬಂದಂತಹ ವಾಹನ ಅದು ನೋಡಿ ಗಾಬರಿಗೊಂಡಂತಹ ಕಾರಿನ ಚಾಲಕ ಸ್ಟ್ರೈಟ್ ತಗೊಂಡೋಗಿ ಬಿಟ್ಬಿಟ್ಟಿದ್ದಾನೆ. ಸೊ ಇದಿಷ್ಟೇ ವಿಚಾರ. ಸೊ ನೋಡ್ಕೊಳ್ಳಿ, ನಾನು ಮುಂದಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಹಾರ್ನ್ ಮಾಡದೆ ಯಾವ ರೀತಿ ಬರ್ತಾರೆ ತಿರುವುಗಳಲ್ಲಿ ಅಂತ ನಾನು ವಿಡಿಯೋ ಪ್ರಸಾರ ಮಾಡ್ತೀನಿ. ಸೊ ಅದನ್ನಾರು ನೋಡಿ ದಯವಿಟ್ಟು ತಿರುವುಗಳಲ್ಲಿ ಹಾರ್ನ್ ಮಾಡ್ಕೊ ಬನ್ನಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ ಅಷ್ಟೇ. ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ಪ್ರಸಾರ ಮಾಡ್ತೀನಿ. ಯಾಕಂದರೆ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯ ಆಗಬೇಕು, ಆಗ್ತಕ್ಕಂಥ ಅನಾಹುತ ಅಪಘಾತಗಳು ತಪ್ಪಬೇಕು. ಆದ್ದರಿಂದ ನಾನು ಮುಂದಿನ ವಿಡಿಯೋದಲ್ಲಿ ನಾನು ಪ್ರಸಾರ ಮಾಡ್ತೀನಿ. ತಿರುವುಗಳಲ್ಲಿ ಕಾಯ್ಕೊಂಡು ನಿಂತಿರ್ತೀನಿ ಬೇಕಾದ್ರೆ, ಅರ್ಥ ಆಯ್ತಾ? ಅಂದರೆ ಹಾರ್ನ್ ಮಾಡ್ಕೊಂಡ್ ಬರ್ಬೇಕು ನೀವು, ದಯವಿಟ್ಟು ಹಾರ್ನ್ ಮಾಡ್ಕೊಂಡ್ ಬನ್ನಿ. ಇಲ್ಲ ಅಂತಂದ್ರೆ ನೋಡಿ ಈ ರೀತಿ ಆಗುತ್ತೆ. ಈಗ ಆಗಿದೆ ನೋಡಿ, ಆ ರೀತಿ ಆಗುತ್ತೆ. ಈಗ ಅವ್ರನ್ನ ಯಾರನ್ನೂ ಕೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಬಂದದ್ದನ್ನ ಅನುಭವಿಸ್ಕೊಂಡು ಹೋಗ್ಬೇಕು ಅವರು, ಆ ರೀತಿ ಆಗಿದೆ. ಒಳ್ಳೇದಾಗಲಿ, ಧನ್ಯವಾದಗಳು.